ರೈತ ಬಾಂಧವ್ರೆ, ಇದನ್ನ ವಾಷರ್ ಹಾಕಬೇಕಾದ್ರೆ ಹೆಂಗೆ ಹಾಕಬೇಕು, ಇದು ಮೇನ್ ಇಂಪಾರ್ಟೆಂಟ್ ಐತ್ರಿ. ಇದೆಲ್ಲ ಥರ ಕನ್ಫ್ಯೂಸ್ ಆಗ್ತೈತಿ. ಕನ್ಫ್ಯೂಸ್ ಆತಂದ್ರೆ ನೀವು ಸರಿಯಾಗಿ ಹಾಕ್ಲಿಲ್ಲ ಅಂದ್ರೆ ನೀರು ಲೀಕೇಜ್ ಆಗಕ್ಕೆ ಶುರು ಮಾಡ್ತೈತಿ. ಮತ್ತು ಈಗ ನಾನು ಸೊಲ್ಯೂಷನ್ ಉಪಯೋಗ ಮಾಡತ್ತೇನೆ ರೀ. ಎಲ್ಲರೂ ಗಾಣದ ಎಣ್ಣೆ, ಕೊಬ್ಬರಿ ಎಣ್ಣೆ ಉಪಯೋಗ ಮಾಡ್ತಾರೆ ಜಲ್ದಿ ಹೋಗಾಕ. Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಸರ್, ನೀವೆಲ್ಲ ಆರಾಮದೇರಿ? ನಾನು ಆರಾಮದನು, ನೀವು ಆರಾಮದಿರ ಅಂತ ನಾ ತಿಳ್ಕೊತನು. ಇವತ್ತಿನ ವಿಡಿಯೋ ಫುಲ್ ಇಂಟ್ರೆಸ್ಟೆಡ್ ವಿಡಿಯೋ ಐತಿ, ಎಲ್ಲ ಪೂರ್ತಿಯಾಗಿ ನೋಡ್ರಿ. ಸ್ವಲ್ಪ ವಿಡಿಯೋ ದೊಡ್ಡದು ಆಗಬಹುದ್ರಿ. ಡಿಕ್ಲೇರ್ ಆಗಿ ತೋರಿಸ್ತೇನ್ರಿ, ಕಟ್ ಮಾಡೋದಿಲ್ಲ. ಏನು ವಿಡಿಯೋ ಅಂದ್ರೆ ಡ್ರಿಪ್ ಲೈನ್, ಹೊಲಕ್ಕೆ ಡ್ರಿಪ್ ಹೆಂಗೆ ಮಾಡ್ಕೋಬೇಕು, ಯಾವ್ಯಾವ ಕಂಪ್ನಿ ಹಾಕೋಬೇಕು, ಆ ಡ್ರಿಪ್ ಮಾಡೋದ್ನ ನಮಗೆ ಏನೇನು ತೊಂದರೆ ಬರ್ತಾವು, ಡ್ರಿಪ್ ಎಷ್ಟು ರಾಕದಾಗ ಮುಗೀತು, ನಾವು ಏನೇನು ಸಿಸ್ಟಮ್ ಎಲ್ಲೆಲ್ಲಿ ಏನು ಹೆಂಗೆ ಇಟ್ಕೋಬೇಕು ಅನ್ನೋದು ಕ್ಲಿಯರ್ ತೋರಿಸ್ಕೊಡ್ತೀನಿ ರೀ. ಏನಾರ ತೊಂದರೆ ಇದ್ರೂ ಅದನ್ನು ನಿಮ್ಗೆ ತೋರಿಸ್ಕೊಡ್ತನು. ಪೂರ ಡ್ರಿಪ್ ನೀವು ಮಾಡ್ಕೋಬಹುದ್ರಿ. ನಾ ಸ್ವಂತ ಡ್ರಿಪ್ ಲೈನ್ ಮಾಡಕತ್ತನು, ನಾ ಕಮ್ಮಿ ಮಾಡತ್ತನು. ಆದ್ರೆ ಕಮ್ಮಿ ಜಾಸ್ತಿ ಎಲ್ಲರಿಗೂ ಆಗ್ಬೋದು, ಎಕರೆಗೂ ಆಗ್ಬೋದು, ಅರ್ಧ ಎಕರೆಗೂ ಆಗ್ಬೋದು, ನೀವು ಹತ್ತು ಗುಂಟೆಗೂ ಮಾಡ್ಕೋಬಹುದು. ಮಾಡೋ ರೀತಿ ಒಂದೇ ಇರ್ತೈತ್ರಿ. ಈ ರೀತಿ ಎಲ್ಲ ನೋಡ್ಕೊಳ್ರಿ. ನೀವು ಹೊಲ್ದಾಗ ಡ್ರಿಪ್ ಮಾಡೋರಿದ್ರ ಮಾಡ್ರಿ, ಬ್ಯಾಸಗಿ ದಿನದಾಗ ನೀರು ಉಳಿತಾಯ ಆಗ್ತೈತ್ರಿ. ಯಾಕೆ ಲೇಟ್ ಮಾಡಿದ್ರಿ? ಶುರು ಮಾಡೋನು ಬರ್ರಿ. ಪೈಲಾ ಚಾಂಬರ ಇಲ್ಲಿ ಬಿಟ್ಕೊಂಡೇವ್ರಿ. ಈ ಚಾಂಬರ ಈಗ ಇಲ್ಲಿ ಒಯ್ಬೇಕಾಗೈತ್ರಿ. ಇಲ್ಲಿ ಈ ಚಾಂಬರ್ ಹಾಕಬೇಕು, ಯಾಕಂದ್ರೆ ಇಲ್ಲಿಟ್ಟು ಡ್ರಿಪ್ ಲೈನ್ ಮಾಡ್ಕೊಂಡ್ರೆ ಇಲ್ಲಿ ನನಗೆ ವಂಕವಾಸಿ ಹೋಗಾಕ ಆಗುದಿಲ್ಲ. ಇಲ್ಲಿ ಮೇನ್ ಲೈನ್ ಇಲ್ಲಿ ಕುಣಸಾವನ್ರಿ ನಾ ಮೇನ್ ಲೈನ್ ಇಲ್ಲಿ ಕುಣಿಸ್ತಾನು. ಎಷ್ಟು ಪೈಪ್ ಕುಣ್ತಾವು ಏನೋ ತೋರಿಸ್ತೇನ್ರಿ ನಿಮ್ಗೆ. ಮೂರ್ ಇಂಚ್ ಲೈನ್ ಇಲ್ಲಿ ಹಾಕೊಂಡ್ ಇಲ್ಲಿ ತೊಗೊಂಬರ್ತೇನ್ರಿ. ಇಲ್ಲಿಂದ ನಾ ಡ್ರಿಪ್ ಲೈನ್ ಹಾಕೋತೇನ್ರಿ. ಮೇನ್ ಲೈನ್ ಡ್ರಿಪ್ ಲೈನ್ ಏನೇನ್ ಹಾಕ್ತಾರೋ ನೋಡಕ್ರೆ. ಇದು ಒಂದೊಂದು ಒಂದೊಂದು ಯಾಕೆ ತೋರ್ಸಾತನ ಗೊತ್ತೈತೇನ್ರಿ ನಿಮ್ಗೆ? ನಾವು ಹೊಲ್ದಾಗಿಂದ ಐಟಮ್ ನಾವು ಮಾಡ್ಕೋಬಹುದ್ರಿ. ಸ್ವಲ್ಪ ಕೆಲಸ ಇರುದಿಲ್ಲ. ಕರೀಸ್ರ ಹತ್ತು ಹದಿನೈದು ನೂರು ರೂಪಾಯಿ ತೊಗೋತಾರು ಸುಮ್ಮ. ಎದಕ್ಕೆ ಈಗ ನೋಡ್ಲ ನಾ ಎಲ್ಲ ಮಾಡತ್ತನ. ನಾನು ನಾನು ನಿಮ್ಮಂಗ ರೈತ. ಭಾಳ ಇಲ್ತೋಡಿ ಕೆಲಸಕ್ಕೆ ಯಾರನ್ನೇನು ಕರ್ಸೋಂಗಿಲ್ಲ ರೀ. ಎಲ್ಲನೂ ಬ್ರಷ್ದಿಂದನ ಹಸ್ತನು ಅಂದ್ರೆ ಆಗೋದಿಲ್ಲ. ಬಳ್ಳು ಹಾಕಿ ನಾವು ತಿರ್ಕೋಬೇಕಾಗತ್ತೆ ರೀ. ಈಗ ಆಯ್ತದ, ಚಂದ ಡಬ್ಬಿ ಹಾಕಿ ಇಡ್ಬೇಕಾಗತೈತಿ. ಯಾ ರೈತ ಬಾಂಧವ್ರೆ, ಇಲ್ಲೊಂದು ಎಲ್ ಬೆಂಡ್ ಕುತ್ತು ಸೀದಾ ಈ ಪೈಪ್ ಹಾಕೊಂಬಂದು ಇಲ್ಲೊಂದು ಎಲ್ ಬೆಂಡ್ ಹಾಕಿ ಈ ದಂಡಿಗೆ ತೊಗೊಂಬಂದನ್ರಿ. ಇನ್ ಮ್ಯಾಲ ನಂದು ಡ್ರಿಪ್ ವರ್ಕ್ ಸ್ಟಾರ್ಟ್ ರೀ. ರೈತ ಬಾಂಧವ್ರೆ, ಟೋಟಲ್ ಐದು ಸಾವಿರ ರೂಪಾಯಿ ಖರ್ಚು ಬಂದೈತಿ. ಇದನ್ನು ತೊಗೊಂಬಂದನ್ ಹೋಗಿ. ಇದಕ್ಕೆ ಡ್ರಿಪ್ ಲೈನ್ ಪೆಪ್ಸಿ ಪೈಪ್ಗೆ ಎರಡು ಸಾವಿರ. ಇದು ಒಂದು ತಾಸಿಗೆ ನಾಲ್ಕು ಲೀಟ್ರ್ ನೀರು ಔಟ್ಪುಟ್ ಮಾಡ್ತೈತ್ರಿ. ಮತ್ತು ಸವಾ ಫೂಟಿಗೆ ಒಂದು ಪೋಲ್ದವು. ಇದು ಕಂಪ್ನಿ ಯಾವ್ದು ನೀವು ನೋಡ್ರಿ, ನಾ ಏನು ಹೇಳೋದಿಲ್ಲ. ಈ ಕಂಪ್ನಿ ಅಂತೀರಿ ಕೆ ಬಿ ಕೃಷಿ ಬಂದು ತಂದನ್ರಿ. ಇದಕ್ಕೆ ಎರಡು ಸಾವಿರ ರೂಪಾಯಿ. ಮತ್ತು ಫಿಲ್ಟ್ರ್ ಹನ್ನೆರಡು ನೂರು ರೂಪಾಯಿ. ಇದು ಎರಡೂವರೆ ಇಂಚದ ಐತ್ರಿ ತಂದ ನಿನಗೆ. ಇದು ಎರಡೂವರೆ ಇಂಚದ. ಇದಕ್ಕೆಲ್ಲ ಪಿಟ್ ಹಾಕ ಇವ ಶಾಕೆಟ್ ತಂದನು. ಈ ರೀತಿ ಪಿಟ್ ಮಾಡ್ಕೊಂಡ್ರೆ ಪಿಟ್ ಆಗ್ತಾವು. ಎಲ್ಲ ಲೆಕ್ಕ ಮಾಡಿ ತಂದನ್ರಿ. ಎರಡು ಶಾಕೆಟ, ಎರಡೂವರಿಂದ ಎರಡು ಒಂದು ಎಲ್ಬೆಂಡ. ಇದು ಫಾಲ್ ತಂದನ್ರಿ. ಆವಾಗ ನಾ ಅಚಾನಕ್ ಡ್ರಿಪ್ ಲೈನ್ ಬಂದ್ ಮಾಡಿ ಅಂದ್ರೆ ಬಂದ್ ಮಾಡ್ಕೊಳಕ ಪೈಪ್ ತಂದನ ಎಟ್ಟ. ಇದು ಎರಡೂವರೆ ಇಂಚದ್ರಿ. ಇವು ಎಲ್ಲೆಲ್ಲಿ ಪಿಟ್ ಆಗ್ತಾವು ಅನ್ನೋದ ನಿಮಗೆ ತೋರಿಸ್ತೀನಿ ನಾನು. ಇದು ಡ್ರಿಪ್ ಹೋಲ್ ತೆಗ್ಯಾಕ ರಬ್ಬರ್ ವಾಷರ ಎಲ್ಲ ಲೆಕ್ಕ ಮಾಡಿ ತಂದನು. ನಾ ಹೆಂಗೆ ಹೆಂಗೆ ಪಿಟ್ ಮಾಡ್ತನೋ, ಏನೇನು ಪಿಟ್ ಮಾಡ್ತನೋ ನೋಡ್ತಾ ಇರ್ರಿ. ಇಷ್ಟ ಐಟಮ ಇಷ್ಟಾಗ ಆತೈತಿ. ಈ ಐಟಮ್ದಿಂದ ನೀವು ಡ್ರಿಪ್ ನೀವು ಎಷ್ಟೇ ಆಗ ಮಾಡ್ಕೋಬೋದು, ಒಂದು ಎಕರೆ ಮಾಡ್ಕೋಬೋದು. ನಂದು ಕಮ್ಮಿ ಐತಿ, ಅದಕ್ಕೆ ಒಂದು ಡ್ರಿಪ್ ಲೈನ್ದ ಒಂದೇ ಬಂಡಲ್ ತಂದನು. ಮೂರು ಸಾವಿರ ಫೂಟ್ದೈತಿ, ಎರಡು ಸಾವಿರ ರೂಪಾಯಿ ಐತೈತ್ರಿ. ಮತ್ತು ಎರಡು ಇಂಚದು ಮೂರು ಪೈಪ್ ತಂದನು. ನನಗೆ ಎಪ್ಪತ್ತು ಫೂಟ್ ಬೇಕಾಗೈತಿ, ಎಪ್ಪತ್ತು ಅರವತ್ತು ಫೂಟ್ನ್ಯಾಗ ಮುಗಿದೈತಿ. ಅದಕ್ಕೆ ಸಣ್ಣದು ಮಾಡಾಕತ್ತನು. ಆದ್ರೆ ಈ ರೀತಿ ನೀವು ಎಲ್ಲ ನೋಡ್ಕೊಂಡ್ರಂದ್ರೆ, ನೀವು ಹೋದ್ರೆ ಅಂದ್ರೆ ಒಂದು ಬಿಟ್ಟು ಬನ್ನಿ ಒಂದು ತಾನ್ಯ ಅನ್ನೋದು ಬೇಕಾಗಿಲ್ಲ ರೀ. ಇಷ್ಟೆಲ್ಲ ಐಟಮ್ ಇದ್ರೆ ಒಂದು ಎಕರೆಗೆ ನೀವು ಪೂರಾ ಮಾಡ್ಕೋಬೋದು. ಒಂದೇ ಒಂದು ಐಟಮ್ ಏನು ಬಿಟ್ಟನ್ರಿ, ನಾವು ಜೀವಾಮೃತ ಇಲ್ಲ ಯಾವ್ದಾರ ಲಾಗುಡ್ ಒತ್ತಿಸ್ಬೇಕಾರೆ ನಾವು ಹಾಕಬೇಕಾಗತೈತಿ. ಆ ಐಟಮ್ ನಾ ತಂದಿಲ್ಲ. ಯಾಕೆ ತಂದಿಲ್ಲ ಅಂದ್ರೆ ಇದು ಸ್ವಲ್ಪ ಜಾಗ ಐತಿ, ನಾ ಮಗ್ಗದಿಂದನೂ ನಾ ಹಾಕ್ಬೋದು. ಅದಕ್ಕೆ ಅದನ್ನು ಬಿಟ್ಟನ್ರಿ. ಅದನ್ನು ಬಿಟ್ಟು ಉಳ್ಕಿದ್ದೆಲ್ಲ ಏನೈತ್ಲೆ ಎಲ್ಲ ಸಾಮಾನು ತಂದನು. ಯಾವ್ಯಾವ್ದು ಎಲ್ಲೆಲ್ಲಿ ಪಿಟ್ ಆಗತೈತಿ, ನಾ ಹೆಂಗೆ ಪಿಟ್ ಮಾಡ್ತಾನೆ ಅನ್ನೋದು ನೀವು ಅದನ್ನು ಸ್ಕಿಪ್ ಮಾಡ್ದೆ ನೋಡ್ಕೊಂಡ್ರೆ ಅಂದ್ರೆ ಯಾವಾಗ ನಿಮಗೆ ಐಡಿಯಾ ಬರ್ತೈತಿ. ನೀವು ಮಾಡೋ ಹೊತ್ನ್ಯಾಗ ಮಾಡೋರಿಗೆ ಹೇಳ್ಬೋದು, ಇಲ್ಲಾಂದ್ರೆ ನೀವು ಮಾಡೋ ಹೊತ್ನ್ಯಾಗ ಆರಾಮ್ ಸರಿ ಮಾಡ್ಕೋಬೋದು. ರೈತ ಬಾಂಧವ್ರೆ, ಎಲ್ಲಕ್ಕೆಲ್ಲ ಮಾತಾಡೋಕೆ ಆಗೋದಿಲ್ಲ. ನಾ ಹೆಂಗೆ ಹೆಂಗೆ ಪಿಟ್ ಮಾಡ್ತೇನೆ ಅನ್ನೋದು ನೀವು ನೋಡ್ಕೊಳ್ರಿ. ಎರಡೂವರೆ ಇಂಚ, ಎರಡು ಇಂಚ, ಮೂರು ಇಂಚಿಗೆ ಪಿಟ್ ಆಗುವಂಗೆ ಎಲ್ಲ ಚಾಕೆಟ್ ತಂದೈತಿ. ನಿಮಗಂತ ಆಲ್ರೆಡಿ ತೋರ್ಸೇನಿ ನಾನು. ಇನ್ನು ಒನ್ಲಿ ಪಿಟ್ಟಿಂಗ್ ತೋರಿಸ್ತಾನು, ನೋಡ್ಕೋತೀರಿ ನೀವು.
ಈ ಪಟ್ಟಿ ಹಚ್ಕೊಂಡ ಈ ರೀತಿ ಬಿಕ್ಕೋಬೇಕ್ರಿ. ಎಷ್ಟು ನಿಮ್ಮಿಂದ ಆಗುತ್ತೆ ಅತ್ತ ಕರೆಕ್ಟ್ ಟೈಟ್ ಬಿಗಿಬೇಕು, ಇಲ್ಲ ಪಾನ ತೊಗೊಂಡು ಬಿಗಿಬೇಕು. ನಾ ಕೈಯಲ್ಲಿನ ಬಿಗಿ ಹಾಕಂತ ಆಯ್ತು ರೀ. ಎರಡೂವರೆ ಇಂಚದ ಒಂದು ಪೈಪ ಕಟ್ ಮಾಡ್ಕೊಂಡ್ರಿ. ಈಗ ಈ ತುಕಡಿ ರೀ ಇದ್ರೊಳಗೆ ಸೇರ್ಸುಣ್ರಿ. ಇದೊಂದು ತುಕಡಿ ಇದ್ರೊಳಗೆ ಸೇರ್ಸುಣು. ಇವು ಯಾವ್ಯಾವ ಪಿಟ್ ಆಗ್ತಾವ ನೋಡ್ಕೋತಿರಲ್ಲ ನೀವು. ಇದ ಈ ತುಕಡಿ ಕುತ್ರಿ. ಈಗ ಇದು ಯಾಕೆ ತುಕಡಿ ಕುತ್ತಿ ಅಂದ್ರೆ ಎಲ್ಲಿ ಬೆಂಡು ಕೊಂಡು ಬೇಕ್ರಿ. ಇದು ಎರಡು ಎರಡುವರೆ ಕುಣಿಸ್ತಾನೆ ಆಯ್ತಲ್ರಿ. ಇದು ಕಂಟಿನ್ಯೂ ನೋಡ್ಕೋತಾ ಆದ್ರೆ ಅಂದ್ರೆ ಇದ್ರಾಗೆಲ್ಲ ಗೊತ್ತಾಗ್ತೈತಿ ಹೆಂಗೆ ಹೆಂಗೆ ಏನೇನಂತ. ನೀವು ಈ ರೀತಿ ಸಾಮಾನುಗಳು ಡೈರೆಕ್ಟಾಗಿ ತಂದು ನೀವು ಮಾಡ್ಕೋಬಹುದ್ರಿ. ಆಯ್ತು ರೀ. ಇಲ್ಲಂದ್ರೆ ಒಂದೊಂದು ಸಾಮಾನಿಗೆ ಒಂದೊಂದು ಸಾಮಾನಿಗೆ ಅಂದ್ರೆ ಹತ್ತತ್ತ ಇಪ್ಪತ್ತು ಕಿಲೋಮೀಟ್ರ್ ದೂರ ಎಲ್ಲಿ ಹೋಗಿ ತರೋದು ನಾವು? ಅದಕ್ಕೆ ಎಲ್ಲ ನೋಡ್ಕೊಂಡ್ರೆ ಅಂದ್ರೆ ಈ ರೀತಿ ಅವರಿಗೆ ಅಂಗಡಿಯವರು ನಾವು ಹೇಳಿದ್ರ ಮೇಲೆ ಕೊಡ್ತಾರೆ ಅವ್ರ. ಮಾಲಕ ಹೆಚ್ಚಾದ್ರೆ ಹೊಳೆ ತೊಗೊಂಬ ನಾ ತೋತನಂತ ಎರಡು ಸಲ ತಿರುಗಾಡೋದು ಭಾಳ ಇಲ್ಲಿ ತೋಡಿ ವಿಚಾರ ಮಾಡಿ ಓದಿವು ತಂದಿವು ಅಂದ್ರೆ ನಮಗೆ ಕುಂಡ್ತಾವು. ಈ ಕುತ್ತೆಲ್ಲ ವೀಕ್ಷಕರೇ, ಇದ ಇದ ಕೆಲಸ ಮುಗೀತ್ರಿ. ಇನ್ನು ಇಲ್ಲಿ ಐತ್ರಿ. ರೈತ ಬಾಂಧವರೇ, ಇದನ್ನ ಫಿಟ್ಟಿಂಗ್ ಮಾಡೋದು ನೋಡ್ರಲ್ಲ, ಎರಡೂವರೆ ಇಂಚಿನಿಂದ ಎರಡು ಇಂಚ್ ಆಯ್ತ್ರಿ. ಇದ ಫಿಟ್ ಮಾಡೋದಂತೂ ನೋಡ್ರಿ ನೀವು, ಇಲ್ಲೂ ಫಿಟ್ ಆಗೈತಿ. ನೀರ ಮ್ಯಾಲಿಂದ ಬರ್ತೈತಿ, ಒಳಗೆ ಫಿಲ್ಟರ್ ಆಗ್ತೈತಿ, ಫಿಲ್ಟರ್ ಆಗಿ ಈ ರೀತಿ ಕೆಳಗಡೆಯಿಂದ ಹೋಗ್ತೈತ್ರಿ. ಯಾವಾಗಲೂ ನೆನಪಿಟ್ಟುಕೋರಿ, ಅಂಗಡಿಗೆ ಹೋದಾಗ ಇದು ನಮಗೆ ಕನ್ಫ್ಯೂಸ್ ಆಗ್ತವು. ನೀರು ಎತ್ತಿಂದ ಬರ್ತೈತಿ, ಎತ್ತಿಂದ ಫಿಲ್ಟರ್ ಆಗ್ತೈತಿ ಅನ್ನೋದು ಗೊತ್ತಿಲ್ಲ ರೀ. ನೀರು ಚಾಂಬರ್ದಿಂದ ಇನ್ ಆಗತೈತಿ, ಕೆಳಗಡೆ ಹೋಗ್ತೈತಿ, ಈ ಥರ ನೀರೆಲ್ಲ ತುಂಬತೈತಿ, ಒಳಗೆ ಫಿಲ್ಟರ್ ಐತಿ. ಹಿಂದಾಡಿ ನಿಮ್ಗೆ ತೆಗೆದು ತೋರಿಸ್ತರು, ಆ ಫಿಲ್ಟರ್ದಾಗ ಸೋಸಿ ಇದು ಸೀದಾ ಡ್ರಿಪ್ ಲೈನ್ಗೆ ಹೋಗ್ತೈತ್ರಿ. ಈ ರೀತಿ ಅಂಟ ಚಂದಂಗೆ ಹಚ್ಕೋಬೇಕ್ರಿ. ಎಲ್ಲ ಗೊತ್ತಬೇಕು ನಮಗೆ. ಆಳು ಹಚ್ಚಿರೇನ್ರಿ, ಆಳು ಮಾಡಿ ಹೋಗ್ತಾರೋ, ಆದ್ರೆ ಅದು ನಮಗೂ ಗೊತ್ತಾಗಬೇಕಲ್ಲ. ಹೊಲ್ದಾಗ ಅದು ನಮಗೂ ಒಟ್ಟು ಇದಾಗಬೇಕಲ್ಲ. ಈಗ ನೋಡ್ರಿ, ಇದಕ್ಕೆ ನಾ ತುರುಕ್ತೇನೆ. ಆಯ್ತು ರೀ ರೈತ ಬಂದವ್ರೇ, ಪಿಟ್ಟಾತ್ರಿ, ಕ್ಲಿಯರ್. ಇನ್ನು ಎಲ್ಲಿ ಬಂಡು ಕುಣಿಸ್ತೇನೆ ರೀ. ಇನ್ನು ಎಲ್ಲಿ ಬಂಡು ಕುಣಿಸ್ಕೊಂಡು ನಾ ನಿಮಗೆ ತೋರಿಸ್ತೇನೆ ರೀ. ಇದಂತೂ ಪಿಟ್ಟಾತು, ಇದು ಇಲ್ಲಿ ಇಟ್ನೆ. ಇನ್ನು ಎಲ್ಲಿ ಬೆಂಡು ಹಾಕ್ತನೋ ಇದನ್ನು ನೋಡಿ, ಮೂರಿಂದ ಎರಡೂವರೆ. ಇದಕ್ಕೂ ಸೇಮ್ ತುರ್ಕುದ್ರಿ. ನಾಳೆ ಕಿತ್ತು ಕಿಳ್ಳುದ ಗಿಳುದ ಮಾಡಕ್ಕೆ ಶುರು ಮಾಡ್ತಾವು. ಅದಕ್ಕೆ ಹಚ್ಕೋತ್ನಾಗ ಒಂದು ಮಿನಿಟ್ ಲೇಟ್ ಆದ್ರೆ ಆಗುವತ್ತು, ಚಂದಂಗೆ ಹಚ್ಕೋಬೇಕ್ರಿ. ಈ ರೀತಿ ಈ ಟಾಪಿಗೆ ಹಚ್ಚಿದ್ವು ಅಂದ್ರೆ ಕರೆಕ್ಟಾಗಿ ಕುಂಡ್ತೈತ್ರಿ, ಎಲ್ಲಿ ಕಿತ್ಕೊಂಡು ಓಡಾಡೋದಿಲ್ಲ. ಆಯ್ತು ರೀ. ನೀರ ಈ ರೀತಿ ಪೊಸಿಷನ್ದಾಗ ಹಾಕಿ ಕರೆಕ್ಟಾಗಿ ಬಡ್ಕೋಬೇಕು. ಆಯ್ತು ರೀ.
ಇದು ಫಿಲ್ಟರ್ ಫಿಟ್ ಮಾಡೋದ್ರಿ, ಇದು ಲಾಸ್ಟ್ ಸ್ಟೆಪ್ ಐತಿ. ಕರೆಕ್ಟಾಗಿ ಹಚ್ಕೋಬೇಕು. ಲೇಟ್ ಮಾಡಿದ್ವಿ ಅಂದ್ರೆ ಸರಿಯಾಗಿ ಒಳಗೆ ಹೋಗಿ ಲಾಕ್ ಆಗೋದಿಲ್ಲ ರೀ. ಎಷ್ಟು ಜಲ್ದಿ ಆಗ್ತೈತಿ ಅಷ್ಟು ಜಲ್ದಿ ನಾವು ಅಂಟಾಗಿಂಟ ಹಚ್ಕೊಂಡು ಇದನ್ನು ಹಚ್ಕೊಂಡು ಕರೆಕ್ಟಾಗಿ ಜಲ್ದಿ ಫಿಟ್ ಮಾಡ್ಬೇಕ್ರಿ. ಲೇಟ್ ಮಾಡಿದ್ವು ಅಂದ್ರೆ ಭಾಳ ಲೇಟ್ ಆಗ್ತೈತಿ, ಒಳಗೆ ಕುಂಡು ಇದನ್ನಾಗ ಪ್ರಾಬ್ಲಮ್ ಮಾಡ್ತೈತಿ. ಆಯ್ತು ರೀ, ಆಯ್ತು ನೋಡ್ರಿ. ಈಗ ಸರಿಸಿಡ್ತನು, ಇದನ್ನ ಒಳಗೆ ತುರುಕ್ತನು. ಯಾ ಕ್ಲಿಯರ ಪಿಟ್ ಆತು ನೋಡ್ರಿ. ಇದು ಫಿಲ್ಟರ್ ಕುಣಸು ಸ್ಟೆಪ್ ನೋಡಿದ್ರಲ್ಲ, ಇನ್ನು ಎರಡನೇ ಸ್ಟೆಪ್ ಇದು ಮೇನ್ ಲೈನ್ ನಾವು ಹೆಂಗೆ ಹಾಕೋಬೇಕು, ಹೆಂಗೆ ಜೋಡಿಸ್ಕೋಬೇಕು, ಮತ್ತು ಅದಕ್ಕೆ ಹೆಂಗೆ ಹೋಲ್ ಹೊಡಿಬೇಕು, ಹೆಂಗೆ ವಾಷರ್ ಕುಣಿಸ್ಬೇಕು ಅನ್ನೋದು ನೀವು ಡಿಕ್ಲೇರ್ ಆಗಿ ತೋರಿಸ್ತೀನಿ ರೀ, ನೋಡ್ಕೊಡ್ರಿ. ಇದು ಹೋಲ್ ತೆಗೆದ ಇದು ಇಂಥದ್ದು ಕೊಡ್ತಾರು ಹೋಲ್ ತೆಗಿಯಾಕ ಫಸ್ಟ್ ಕ್ಲಾಸ್ ಹೋಲ್ ತೆಗ್ದೈತ್ರಿ. ನಾನು ಇವು ಐದು ಫೂಟಿನ ಸಾಲದವ್ರಲ್ಲ, ಆ ಥರ ತಕ್ಕಂಗೆ ನಾನು ಹೋಲ್ ತಗೊಳತ್ತೇನೆ ರೀ. ಇಲ್ಲಿ ನೋಡ್ರಿ ನಾವು ಹೆಂಗೆ ಹೋಲ್ ತೆಗಿತೇವೆ. ಪೈಪ್ ಸುಪ್ರೀಮ್ ಅದಾವ್ರಿ, ಎರಡು ಇಂಚುನು ಗೊತ್ತಿಲ್ಲ. ಇಲ್ಲಿ ನೋಡ್ರಿ ಕರೆಕ್ಟಾಗಿ ಹೋಲ್ ಬತ್ತು ನೋಡಿ. ಎಷ್ಟು ಬೇಕದು ಈಗ. ರೈತ ಬಾಂಧವ್ರೆ, ಇದನ್ನು ವಾಷರ್ ಹಾಕಬೇಕಾದ್ರೆ ಹೆಂಗೆ ಹಾಕಬೇಕು, ಇದು ಮೇನ್ ಇಂಪಾರ್ಟೆಂಟ್ ಐತ್ರಿ. ಇದೆಲ್ಲ ಥರ ಕನ್ಫ್ಯೂಸ್ ಆಗ್ತೈತಿ. ಕನ್ಫ್ಯೂಸ್ ಆತಂದ್ರೆ ನೀವು ಸರಿಯಾಗಿ ಹಾಕಲಿಲ್ಲ ಅಂದ್ರೆ ನೀರು ಲೀಕೇಜ್ ಆಗಕ್ಕೆ ಶುರು ಮಾಡ್ತೈತಿ. ಇಲ್ಲಿ ನೋಡ್ರಿ, ಇದು ಸಣ್ಣ ಪೊಸಿಷನ್ ಮ್ಯಾಲ ಇರ್ಬೇಕ್ರಿ. ಇದು ಕಟ್ಟಾನ ಭಾಗ ಐತಿ ನೋಡ್ರಿ, ಇದು ಕಾಣತೈತಿ ನಿಮಗೆ ಕಟ್ಟಿಂಗ್ ಇದೆ. ಈ ಕಟ್ ಭಾಗ ಒಳಗಡೆ ಹೋಗ್ಬೇಕ್ರಿ. ಯಾಕೆ ಇದು ಒಳಗಡೆ ಹೋಗ್ಬೇಕು? ಇದು ಒಳಗಡೆ ಹೋತಂದ್ರೆ ಇದು ವಾಷರ್ ಕರೆಕ್ಟ್ ಕುಣ್ತತ್ರಿ. ವಾಷರ್ ಒಳಗಡೆ ಕುಡಿತಂದ್ರೆ ಇದಕ್ಕೆ ನಾವೇನ ಪೈಪ್ drip ಲೈನ್ ಏನು ಜಗ್ತೀವಲ್ಲ, ಅದಕ್ಕೆ ಈ ವಾಷರ್ ಏನೈತ್ರಲ್ಲ, ಇದು ಒಳಗಡೆ ಹಾಕಿ ತುರುಕಿದಾಗ ಈ ಕಟ್ಟಣ ಭಾಗ ಐತೆ ನೋಡ್ರಿ, ಈ ಕಟ್ ಭಾಗ, ಈ ಕಟ್ ಭಾಗ ಹಿಂಗೆ ನಾವು ಜಕ್ಕೊಂದಿವಿ ಅಂದ್ರೆ ಕರೆಕ್ಟಾಗಿ ಇಲ್ಲಿ ಒಳಗಡೆ ಲಾಕ್ ಆಗ್ತತ್ರಿ. ಇಲ್ಲಿ ಕರೆಕ್ಟಾಗಿ ಒಳಗಡೆ ಲಾಕ್ ಆಗ್ತೈತಿ. ಹಿಂಗೆ ವಾ ಉಲ್ಟ್ ಹಿಂಗೆ ಹೋಗುವಾಗ ಕ್ಲಿಯರ್ ಸೀದಾ ಹೋಗ್ತೈತಿ. ವಾಪಸ್ ಜಗ್ಗಿದಾಗ ಇವು ಕರೆಕ್ಟ್ ಎರಡು ಲಾಕ್ ಆಗ್ತಾವ್ರಿ. ಅದಕ್ಕೆ ಈ ಸಣ್ಣ ಭಾಗ ಮ್ಯಾಲ ಇರಬೇಕು, ಈ ಕಟ್ಟಣ ಭಾಗ ಈ ವಾಷರ್ ಒಳಗೆ ಹೋಗ್ಬೇಕು. ಈಗ ಹಾಕಿ ತೋರಿಸ್ತೀನಿ ರೀ ನಾನು. ಮತ್ತು ಈಗ ನಾನು ಸೊಲ್ಯೂಷನ್ ಉಪಯೋಗ ಮಾಡತ್ತೀನಿ ರೀ. ಎಲ್ಲರೂ ಗಾಣದ ಎಣ್ಣೆ ಕೊಬ್ಬರಿ ಎಣ್ಣೆ ಉಪಯೋಗ ಮಾಡ್ತಾರೆ ಜಲ್ದಿ ಹೋಗಾಕ. ನಾ ಸೊಲ್ಯೂಷನ್ ಯಾಕೆ ಉಪಯೋಗ ಮಾಡತ್ತೀನಿ ಅಂದ್ರೆ, ಫಸ್ಟ್ ಹಚ್ಚಿದ ಕೂಡ ಸೊಲ್ಯೂಷನ್ ಆರೋದಿಲ್ಲ ರೀ. ನಾವು ಹಾಕಿ ಒತ್ತಿದಾಗ ಎಲ್ಲ ಪ್ಯಾಕ್ ಆಗಿಬಿಡ್ತೈತೆ ರೀ, ಏನೂ ಪ್ರಾಬ್ಲಮ್ ಬರೋದಿಲ್ಲ. ಇದು ಹೊಸ ವಿಧಾನ ಐತ್ರಿ, ಇದು ನೀವು ಮಾಡ್ಕೊಳ್ರಿ. ಯಾರು ಎಣ್ಣೆ ಹೆಚ್ಚಿ ಇದನ್ನ ಮಾಡ್ತಾರೋ, ಯಾರು ಸಾಂಪುಡಿ ಹೆಚ್ಚಿ ಒಳಗೆ ತುರುಕ್ತಾರೆ ರೀ. ಆದ್ರೆ ನಾವು ಸ್ವಲ್ಪ ಸೊಲ್ಯೂಷನ್ ಹಚ್ಚಿ ಒಳಗೆ ತುರುಕಿ ಜಗ್ಗಿದ್ವಿ ಅಂದ್ರೆ ಪೂರಾ ಪ್ಯಾಕ್ ಆಗಿಬಿಡ್ತೈತ್ರಿ, ಏನೂ ಪ್ರಾಬ್ಲಮ್ ಬರೋದಿಲ್ಲ ರೀ. ಆಯ್ತು ರೀ, ಈಗ ಹೆಂಗೆ ಹಾಕ್ತಾವ ಅನ್ನೋದು ನೋಡ್ರಿ ನೀವು. ತಾಯಿ ಈ ರೀತಿ ಸ್ವಲ್ಪ ಐಡ ಮಾಡಿ ಹಾಕೋಬೋದು ರೀ. ಈಗ ನೋಡ್ರಲ್ಲ, ಈಗ ಕುತ್ತಲ್ರಿ. ಇನ್ನು ನೋಡ್ರಿ ನಾವು ಹೆಂಗೆ ಹಾಕೋತೇವೆ ಇದನ್ನ. ಕರೆಕ್ಟಾಗಿ ಸ್ವಲ್ಪ ಸೊಲ್ಯೂಷನ್ ತೊಗೊಂಡ ಎದ್ದಿದ್ ಕೂಡ ಪಟಕ್ಕನ ಹಾಕಿ ಮ್ಯಾಲೆ ಜಗ್ಗಿ ಬಿಡುದ್ರಿ.
ಹ್ಞೂ ಈ ಕಡೆ ದೂರ ಹಿಡ್ದನ್ನು ಒಳಗೆ ಹಾಕಿ ಮ್ಯಾಲೆ ಜಕ್ಕೋಬೇಕು ಅದನ್ನು. ಈ ಕಡೆ ಕೈ ತೆಗಿ. ಗೊತ್ತು ಹ್ಞೂ ಗೊತ್ತಿಲ್ರಿ, ಬಾಸ್ ಕೈ ಕೈ ಇಲ್ಲಿ ನೋಡ್ರಿ, ಕರೆಕ್ಟಾಗಿ ಕೂತ್ ನೋಡ್ರದ, ಏನು ತಸ್ನಸಿಲ್ರಿ, ಆರಾಮ್ ಸರಿ ಹಾಕಿದ್ವು. ಈ ರೀತಿ ಎಲ್ಲಾನು ನೀವು ಹಾಕೋಬಹುದು. ಇದನ್ನ ಯಾಕೆ ಮ್ಯಾಲ ಮಾಡಿ ಹಾಕೊಳತ್ತವ ಅಂದ್ರೆ ರೀ, ಎಲ್ಲರೂ ಏನು ಮಾಡ್ತಾರೋ ಪೈಪ್ ಎಲ್ಲ ಫಿಟ್ಟಿಂಗ್ ಮಾಡಿದ ಬಳಿಕ ಇಲ್ಲಿ ಇಲ್ಲಿ ಹೋಲ್ ತೆಗಿತಾರೆ. ಇಲ್ಲಿ ಹೋಲ್ ತೆಗಿಬೇಕಾದ್ರೆ ಎಷ್ಟು ತ್ರಾಸ ಆಯ್ತು ಗೊತ್ತನ್ರಿ, ಇದು ತ್ರಾಸ ಆಗ್ತೈತಿ. ಅದಕ್ಕೆ ಏನು ಮಾಡ್ದೆ, ಪೈಲನ ನಾವು ಮ್ಯಾಲ ಹೋಲ್ ತಗೊಂಡು ಎಲ್ಲ ಫಿಟ್ಟಿಂಗ್ ಮಾಡ್ಕೊಂಡಿವಿ ಅಂದ್ರೆ ವಾಪಸ್ ಪೈಪ್ ಫಿಟ್ಟಿಂಗ್ ಮಾಡ್ಕೊತ ಹೋಗುವಾಗ ಕರೆಕ್ಟ್ ನಾವು ಸೈಡ್ ತಿರುಗಿಸಿಂದ ನಮ್ಗೆ ಯಾಕಡೆ ಬೇಕು ಆ ಕಡೆ ತಿರ್ಕೊಂಡು ನಾವು ಫಿಟ್ ಮಾಡ್ಕೊಂಡಿ ಅಂದ್ರೆ ಈಸಿ ಫಿಟ್ ಆಗ್ತೈತಿ ಅಂತ ಹೇಳಿ ವಿಡಿಯೋದಾಗ ತೋರ್ಸಾಕ್ತೇನ್ರಿ ವೀಕ್ಷಕರೇ. ಆಯ್ತಿಲ್ರಿ ರೈತ ಬಾಂಧವ್ರೆ, ಬರ್ರಿ ಮುಂದೆ ಹೋಗೋಣ. ಏನು ಈಗ ನಾವು ಇದನ್ನ ಫಿಟ್ಟಿಂಗ್ ಮಾಡಾಕ ಆಗೋದಿಲ್ಲ ಅಂತೇಳಿ ಈ ರೀತಿ ಮ್ಯಾಲ್ಗಡೆ ಹೋಲ್ ತಕೊಂಡ ಇದನ್ನೆಲ್ಲ ವಾಷರ್ ಹಾಕಿ ಫಿಟ್ ಮಾಡ್ಕೊಂಡವ್ರು. ಈಗ ಈಗ ಪೈಪ್ ಫಿಟ್ ಮಾಡುವಾಗ ಇವನ್ನ ಹೊಳಸ್ತೇವ್ರಿ. ಹೆಂಗೆ ಹೊಳಸ್ತೇವ್ ನೋಡ್ರಿ, ಹಾಕ್ರಿ. ಹಾಂ, ಈ ರೀತಿ ಹೊಳಸ್ಕೋಬೇಕ್ರಿ. ಆಯ್ತ್ರಿ, ಈಗ ಹೊಳಸ್ಕೊಂಡಿ ನೋಡ್ರಿ, ಈಗ ಕರೆಕ್ಟಾಗಿ drip line ಜಕ್ಕೋಬಹುದ್ರಿ. ಆಯ್ತ್ರಿ, ಇಲ್ಲಿ ನೋಡ್ರದ ಮ್ಯಾಲ ಇತ್ತಿಲ್ರಿ, ಮ್ಯಾಲಿದ್ದು ನಾವು ಹೊಳಸ್ಕೊಂಡಿವಿ. ಈಗ ಕರೆಕ್ಟ್ ಫಿಟ್ಟಿಂಗ್ ರೀ ಇದು. ಆಯ್ತ್ರಿ, ಏನೂ ಪ್ರಾಬ್ಲಮ್ ಇಲ್ಲ. drip line ಹಾಕೊಂಡು ಬಂದ್ ಮಾಡಿಬಿಡ್ತಾರೆ. ನೋಡಿದ್ರಲ್ಲ ವೀಕ್ಷಕರೇ. ಓಕೆ, ನೆಕ್ಸ್ಟ್ ಥರ್ಡ್ ಸ್ಟೆಪ್ ರೀ, ನಾವು drip line ಹಾಕೊಂಡು ಅದನ್ನ ಹೆಂಗೆ ಲಾಕ್ ಮಾಡ್ತೇವೆ ಅನ್ನೋದು ನೋಡ್ರಿ. ಇಲ್ಲಿ ನೋಡ್ರಿ, ಇದನ್ನ ಕರೆಕ್ಟ್ ಲೆವೆಲ್ ಒಂದೇ ಥರಾನ ಕಟ್ ಮಾಡ್ಕೋಬೇಕ್ರಿ. ಹೆಚ್ಚ ಕಮ್ಮಿ ಆಗಿತ್ತಂದ್ರೆ, ಯಾಕಂದ್ರೆ ಈ ಪೈಪ್ಲೈನ್ದಾಗ ಅಲ್ಲಿ ನೀರು ಬೀಳುವಲ್ಲಿ ಹೆಚ್ಚ ಕಮ್ಮಿ ಬೀಳ್ತೈತ್ರಿ. ಒಂದು ಕಡೆ ಜಾಸ್ತಿ ಒಂದು ಕಡೆ ಕಮ್ಮಿ ಬೀಳ್ತೈತಿ. ಅದಕ್ಕೆ ಎಲ್ಲ ಕಡೆ ಒಂದೇ ರೀತಿ ಬೀಳಬೇಕು. ನೀವೆಲ್ಲರ ಅಂತರ್ ಬೆಳೆ ಮಾಡ್ಕೊಳ್ಳೋರು ಇದ್ರಂದ್ರೆ ಕರೆಕ್ಟಾಗಿ ಮಾಡ್ಕೋಬೋದು ರೀ. ಅದಕ್ಕೆ ಮಾಪ್ ಹಿಡ್ದ ಕಟ್ ಮಾಡಿ ಮಾಡತ್ತವ್ರಿ. ಇಲ್ಲಿ ನೋಡ್ರಿ, ನಾಲ್ಕು ಇದು ನೋಡ್ರಿ, ಇದು ಹೆಂಗೆ ಲಾಕ್ ಮಾಡೋದ, ಸರ್ಸುದ್ರಿ ಪೂರ ಸರಿಸಿ ಅದು ಮುಂದೆ ಲಾಕ್ ತೆಗೆದು ಬಿಡುದ್ರಿ. ಹಾಂ, ಇದು ನೋಡ್ರಿ ಲಾಕ್ ಆತಲ್ರಿ. ಈ ರೀತಿ ಮುಂದೆ ಸರಿಸಿ ಬಿಡುದ, ಲಾಕ್ ಆಗಿಬಿಡ್ತೈತಿ.
ಇಲ್ಲಿ ನೋಡ್ರಿ, ಎಲ್ಲ ಫಿಟ್ಟಿಂಗ್ ಮಾಡಿದೀವಿ ನಾವು. ಈಗೆಲ್ಲನೂ ಫಿಟ್ಟಿಂಗ್ ಆಯಿತು. ಎಷ್ಟು ಹತ್ತಬೇಕು ಅಷ್ಟು ಹತ್ಯಾವು, ಉಳಿದೆಲ್ಲ ಇಟ್ಕೊಂಡು ಪೈಪ ಈ ರೀತಿ ಎಲ್ಲ ಹಾಕಿದೇವ್ರಿ ನಾವು. ಮತ್ತು ಡ್ರಿಪ್ ಲೈನ ಎಲ್ಲರೂ ಮ್ಯಾಲ ಮಾಡಿ ಹಾಕ್ತಾರೆ ರೀ. ಮ್ಯಾಲ ಮಾಡಿ ಹಾಕಿದ್ರೆ ಏನು ಪ್ರೊಸೀಜರ್ದಾಗ ಏನು ಪ್ರಾಬ್ಲಮ್ ಬರ್ತೈತೆ ಅಂದ್ರೆ ರೀ, ಅಚಾನಕ್ ನಾವು ಡ್ರಿಪ್ ಲೈನ್ ಬಂದ್ ಮಾಡಿದ್ವು ಅಂದ್ರೆ ನೀರು ಅಲ್ಲೇ ಸ್ಟೇ ಆಗ್ತೈತೆ ರೀ. ಅದು ಸ್ಟೇ ಆಗಿ ಕೊಪ್ಪಿ ಮಾಸು ಗಟ್ಬೋದು. ಡ್ರಿಪ್ ಲೈನ ಯಾವಾಗಲೂ ಉಲ್ಟಾ ಮಾಡಿ ಹಾಕಿದ್ರೆ ಒಳ್ಳೇದಂತ ನನಗನ್ನಿಸ್ತತ್ರಿ. ನಿಮ್ಗೆ ಹೆಂಗೆ ಅನುಕೂಲ ಆಯ್ತು ಹಂಗೆ ಮಾಡಿರಿ. ಇಲ್ಲಿ ನೋಡ್ರಿ, ಫಿಲ್ಟ್ರ್ ಉಸ್ತೀನಿ ಈಗ. ಫಿಲ್ಟ್ರದಾಗ ಹೆಂಗೆ ಹೆಂಗೆ ಸಿಸ್ಟಮ್ ಐತಿ ಅನ್ನೋದು ತೋರಿಸ್ತೀನಿ ನಿನಗೆ ಉಚ್ಕರಣ. ಇಲ್ಲಿ ನೋಡ್ರಿ, ಈ ರೀತಿ ಸಿಸ್ಟಮ್ ಐತಿ. ಇದು ಹನ್ನೆರಡು ನೂರು ರೂಪಾಯ್ದ. ಇದು ಯಾವಾಗಲೂ ತರುವ ಚೆಕ್ ಮಾಡಿ ತರ್ಬೇಕ್ರಿ. ಯಾಕಂದ್ರೆ ಒಂದು ಕಡೆಯಲ್ಲಿ ಹಿಂಗೆ ಎಲ್ಲೇ ಬೋಕ್ ಬಿದ್ದಿತ್ತು ಇದಾಗಿತ್ತು ಅಂದ್ರೆ ನಮ್ಮ ಫಿಲ್ಟ್ರ್ ಎಲ್ಲ ಪ್ರಾಬ್ಲಮ್ ಮಾಡ್ತೈತಿ ಮತ್ತು ಸರಿಯಾಗಿ ಫಿಲ್ಟ್ರೇಷನ್ ಆಗೋದಿಲ್ಲ. ಮತ್ತು ಈ ರೀತಿ ಇರ್ತೈತೆ ರೀ. ಇದನ್ನು ಕರೆಕ್ಟಾಗಿ ಚೆಕ್ ಮಾಡಿ ತರಬೇಕು. ಕುಣಿಸುವಾಗ ಚಂದಂಗೆ ಫಿಲ್ಟ್ರ್ ಕುಣಿಸ್ಬೇಕು. ನಮಗೆ ಟೈಮ್ ಸಿಕ್ಕಾಗ ಟೈಮ್ ಸಿಕ್ಕಾಗ ನಾವು ಕ್ಲೀನ್ ಮಾಡ್ಬೇಕು ರೀ. ಯಾಕಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಕೆಳಗಡೆ ರಬ್ಬರ್ ವಾಷರ್ ಐತಿ. ಕರೆಕ್ಟಾಗಿ ಅಲ್ಲಿ ಕರೆಕ್ಟಾಗಿ ಕುಣ್ದೈತಿದ. ಕರೆಕ್ಟಾಗಿ ಕೂತ್ ಬಳಿಕ ನಾವು ಇದನ್ನು ಪ್ಯಾಕಿಂಗ್ ಮಾಡ್ಕೋಬೇಕು. ಪ್ಯಾಕಿಂಗ್ ಚೆನ್ನಾಗಿ ಮಾಡ್ಬೇಕು ರೀ. ಈ ಮ್ಯಾಲಿನ ಪ್ಯಾಕೇಜ್ ಐತಿ, ಪ್ಯಾಕ್ ಮಾಡ್ಕೊಂಡು ಇದನ್ನು ಕರೆಕ್ಟಾಗಿ ಇಷ್ಟು ಲಾಕ್ ಮಾಡ್ಕೋಬೇಕ್ರಿ. ಹೆಂಗೆ ಲಾಕ್ ಮಾಡ್ಕೊ ನೋಡ್ರಿ, ಎಲ್ಲ ನೀವು ನೋಡಿದವ್ರ ಎಲ್ಲ ರೈತರ ಇದೀರಿ, ಆದ್ರೂ ತೋರ್ಸೋ ಕರ್ತವ್ಯ ಐತ್ರಿ, ನಾ ತೋರಿಸ್ತನು. ಲಾಕ್ ಕರೆಕ್ಟಾಗಿ ಮಾಡ್ಬೇಕ್ರಿ. ಸೆಂಟ್ರ ಇಟ್ಟ ಫಸ್ಟ್ ಕ್ಲಾಸ್ ಲಾಕ್ ಮಾಡಿಬಿಡ್ರಿ. ಈ ರೀತಿ ಬಿಗದ ಫುಲ್ ಟೈಟ್ ಮಾಡೋದ. ಹೆಂಗಾರು ಡ್ರಿಪ್ ಲೈನ್ ಎಲ್ಲ ಫಿಟ್ಟಿಂಗ್ ನೋಡ್ರಿ ನೀವೆಲ್ಲ, ಟೋಟಲ್ ಡ್ರಿಪ್ಪಿಂಗ್ ನೋಡ್ರಿ, ಎಲ್ಲ ಹೆಂಗೆ ಹೆಂಗೆ ಫಿಟ್ಟಿಂಗ್ ಮಾಡ್ತಾನು ಏನು ಮಾಡ್ತಾನಂತ ಎಲ್ಲ ನಾವು ಮನೆಯವ್ರ ಮಾಡಿದ ಫಿಟ್ಟಿಂಗ್ ಈಗ ಹಾಕಿ ನಾವು ಮಾಡ್ಕೊಂಡು ಎಲ್ಲ ಫಿಟ್ಟಿಂಗ್ ಎಲ್ಲ ನಾವು ಮಾಡಿವು, ಎಲ್ಲ ನೀವು ಕಣ್ಣಾರೆ ನೋಡಿದಿರಿ. ಈ ರೀತಿ ನೀವು ಮಾಡ್ಕೊಳ್ರಿ ಅಂತ ಹೇಳಿ. ಇಲ್ಲಿ ನೋಡ್ರಿ ರೈತ ಬಾಂಧವ್ರೆ, ಈ ಎಂಡ್ ಕ್ಯಾಪ್ ಅಂತ ತರಬೇಕಾಗಿತ್ತು. ಎಂಡ್ ಕ್ಯಾಪ ಮರ್ತದನ್ರಿ, ಇನ್ನು ಎಂಡ್ ಕ್ಯಾಪ್ ಅಂತಂದು ಹಾಕ್ತೇನೆ ರೀ. ಇನ್ನು ಲಾಸ್ಟ್ ಆ ಪೈಪ್ ಮಡ್ಸ್ಕೊಂಡ ಸ್ವಲ್ಪ ಲಾಕ್ ಮಾಡಬೇಕು. ಆ ಲಾಕ್ ಮಾಡೋದು ಜರ ಉಳ್ದೈತಿ. ಮ್ಯಾಕ್ಸಿಮಮ್ ಎಲ್ಲ ಕೆಲಸ ಮುಗಿತ್ರಿ, ಮ್ಯಾಕ್ಸಿಮಮ್ ಎಲ್ಲ ಕೆಲಸ ಮುಗ್ದೈತಿ. ಇದು ವಿಡಿಯೋ ಎಲ್ಲ ನೋಡಿದಿರಿ ನೀವು, ಏನರ ಸ್ವಲ್ಪ ಐಡಿಯಾ ಬಂದಿರಬೇಕು. ಆಲ್ರೆಡಿ ನೀವು ರಗಡ್ ವಿಡಿಯೋ ನೋಡಿದಿರಿ, ಆದ್ರೂ ನಮ್ಮ ರೈತ ಬಂದವ್ರಿಗೆ ಯಾಕೆ ತೋರಿಸ್ಬಾರ್ದು ನಾ ಮಾಡು ಡ್ರಿಪ್ಪ ಅಂತ ಹೇಳಿ ವಿಡಿಯೋ ಮಾಡೇನ್ರಿ. ವಿಡಿಯೋ ಸರ್ ಲೈಕ್ ಆಗಿತ್ತಂದ್ರೆ ಫಸ್ಟ್ ಕ್ಲಾಸ್ ಒಂದು ಲೈಕ್ ಮಾಡಿರಿ, ನಿಮ್ಮ ಗೆಳೆಯರಿಗೆ ತಿಳಿಸ್ರಿ. ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರ್ರಿ. ಹೋಗಿ ಬರ್ರಿ ರೈತ ಬಂದವ್ರೆ, ಜೈ ಹಿಂದ್.